ಅಂತ ಆಲ್ಫಾಬೆಟಿಕ್ ಲೆಟರ್ ಕಾಮನ್ ಇಯರ್ ಅಷ್ಟೇ. ಗೈಸ್, ಏಯ್ ಏಯ್, ಇವ್ನು ಫಸ್ಟ್ ನೋಡ, ಇವ್ನು ನೋಡಕ್ಕೆ ಹಿಂಗೆ ಪಕ್ಕ ಹೇಳ್ತಾ.
ಎಲ್ಲಿ ಬರಬಾರ್ದು ಅನ್ಕೊಂಡ ಇವತ್ತು. ಇಲ್ಲಿ ಯಾರೋ ಯಾರೋ ಮಲ್ಗವ್ನೆ.
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಅಷ್ಟೇ.
ಬಾನು.
Actually this is from
Movie city Ajit movie ಹೊಸದು ರಿಲೀಸ್ ಇವತ್ತು.
बोलना चाहिए ಫಸ್ಟ್. ಏಯ್, ಅದೆಲ್ಲ
ವಾಟ್ಸಪ್ ಅಲ್ಲಿ ಹೆಂಗಿದೆ ಹುಷಾರು.
ಎಲ್ಲ ಬೇಡ ಇದಿಲ್ಲಿ, ಸರಿನಾ? ರೆಸ್ಪೆಕ್ಟ್. ವೇಟು ಅಂದ್ರೆ ಆಲ್ಫಾಬೆಟಿಕ್ ಲೆಟರ್, ಏರ್ ಅಂದ್ರೆ ಕಾಮನ್ ಇಯರ್ ಅಷ್ಟೇ, ಅಂದ್ರೆ ಕಾಮನ್ ಇಯರ್ ಅಷ್ಟೇ, ಅಂದ್ರೆ ಕಾಮನ್ ಇಯರ್ ಅಷ್ಟೇ. ಬಾ ಹೋಗೋಣ.
ಏನೋ ಬೇಕು ನಿನಗೆ? ಏನೋ ಬೇಕು?
ಹುಸೇನ್ ನಡೆಯೋ ಸುಮ್ನೆ ಲೈ, ಕೆಟ್ಟ ಬಾಯಲ್ಲಿ ಬರ್ಬಾರ್ದು ಅಂತ ಕಂಟ್ರೋಲ್ ಮಾಡ್ತಾ ಇದ್ದೀನಿ. 100. Joel, this is the guy who driving the electrical bike. Now we are going to
My father is my role model and my hero. My father is a very hard worker.
Petrol bunk ಸುಮ್ನೆ ಯಾಕೋ ಕಿಚ್ತಾ ಇದ್ದೀರಾ?
ಅದು ಪೆಟ್ರೋಲ್ ಬಂಕ್ CC camera வச்சு நல்லா ಕಂಪೋಸ್ பண்ணினுக்குறான் ಅಂತ ಗೊತ್ತು, ಒಟ್ಟಿಗೆ ಹೋಗ್ಬೇಕು ಪೊಲೀಸು.
ಏನ್ ರೋಡ್ ಫುಲ್ ಬ್ಲಾಕ್ ಇದೆ?
ರೋಡ್ ಫುಲ್ ಬ್ಲಾಕ್ ಇಲ್ಲ, ಅಲ್ಲಿ ರೋಡ್ ಬ್ಲಾಕ್
ಅಲ್ಲ,
ಯಾವ್ದೋ ಒಂದು ಬ್ಲಾಕ್ ಬಾರ, ಬ್ಲಾಕ್ ಬಾರ, ಬ್ಲಾಕ್ ಬಾರಲೆ, ಬ್ಲಾಕ್ ಬ್ಲಾಕ್ ಸಾಕು
ಹೇಳಪ್ಪ. ಹಾ, ಬೇಡನಾ? ಬೇಡ ಬೇಡ.
ಏನು ಕೊಡ್ತಾ ಇಲ್ಲ ನಿಮ್ಗೆ, ಬೇಡ ನನಗೆ, ಬರೋ ಫಸ್ಟ್. ಗೈಸ್, ಅವರ್ ಬೈಕ್. ಅದೆಲ್ಲ ಬೇಡ, ನೋಡಿ ಫಸ್ಟ್.
ಶೂ ಹಾಕೊಂಡಿದ್ಯೇನು?
ಅದು ಗೊತ್ತಿಲ್ಲ, ಕಾಮನ್ ಸೆನ್ಸ್
என்ன கலாச்சிட்டாராமா.
ಕಾಮನ್ ಸೆನ್ಸ್ ಇಲ್ಲ.
ರೋಡಾಗ ಹೋಗಿ ಚಪ್ಪಲಿ ತಗೊಂಡ್ ಹೊಡಿತೀನಿ.
ಹೊಡಿತೀರಿ ಕಪಾಲ್ಗೆ, ಹೋಗ್ತಾ ಫಸ್ಟ್. ಪದೇ ಪದೇ ಹಿಂಗ್ ಮಾಡ್ಬೇಡ್ರಿ. ನಾನು ಎಕ್ಸರ್ಸೈಸ್
ಇಲ್ಲ ಇಲ್ಲ ಇಲ್ಲ.
ಎಕ್ಸರ್ಸೈಸ್ ಮಾಡ್ತಾರೆ ನಾವು. ಕೈ ಎತ್ತಾವ. ಏಯ್ ಏಯ್, ಇವ್ನು ಫಸ್ಟ್ ನೋಡ, ಇವ್ನು ನೋಡಕ್ಕೆ ಹಿಂಗೆ ಪಕ್ಕ ಹೇಳ್ತಾ ಇದೀನಿ, ಗುಡ್ ಬಾಯ್. ವಾಟ್ಸಪ್.
ಇವಾಗ ಬಿಸಿ ಆಗ್ಬಿಟ್ಟೆ. ಸರಿ, ಇವಾಗ ಸ್ವಲ್ಪ ಫ್ರೀ ಆಗಿದ್ದೀವಿ. ಅದಕ್ಕೆ ಅನ್ಬಿಟ್ಟು ನಾನು ಅನ್ಕೊಂಡೇ ಇಲ್ಲ ನನ್ನ ಮಕ್ಳು Vlog ಮಾಡ್ತಾರೆ ಅನ್ಬಿಟ್ಟು. ನನ್ ಫೋನೇ ಎತ್ಕೊಂಡ್ ಹೋಗವ್ರೆ. ಅಣ್ಣ, ಅವಾಗ್ಲೇ ಮಧ್ಯಾಹ್ನ ಏನಂದ, ಕಾಲೇಜಾಗ ಏನೋ ಫೋಟೋ ಶೂಟ್ ಐತೆ ಕೊಡೋಣ ಅನ್ಬಿಟ್ಟು ಫೋನ್ ಇಸ್ಕೊಂಡ್ ಹೋದ.
ನೀನ್ ಎಂತ ಬುದ್ಧಿವಂತ ಅಂದ್ರೆ ಸೆಕೆಂಡ್ ರಿಸಲ್ಟ್ ಬಂತು, ಮತ್ತೆ ಕಾಲೇಜ್ ಇಲ್ಲಿ ಇರುತ್ತೆ.
ಇನ್ಯಾಕ ಹೇಳ್ರಿ?
They are making you mental, okay? They are making you ಬಕ್ರಾ. ಅವ ಬಕ್ರಾ ಮಾಡ್ತಿದ್ದಾರೆ. ಕಪಾಳ್ಗೆ ಹೊಡಿತೀನಿ. ಬಕ್ರಾ ಮಾಡ್ತಿದ್ದಾರೆ ಅವ್ರಿಗೆ.
ವಯಸ್ಸಾಗ್ಬಿಡ್ತೀರೋ ನೀನಾ?
ಏ ಜುಟ್ಟು ನನ್ನ ಮಗನೇ, ಬಾಯಲ್ಲಿ ಬಾರು, ಫೇಸ್ ಜನರೇ ಜನರೇ.
ಲೇಡೀಸ್ ಅಂಡ್ ಜೆಂಟಲ್ಮೆನ್, ಇನ್ಮೇಲೆ ನಿಮ್ಗೆ ಬಂದ್ಬಿಟ್ಟು ರೆಗ್ಯುಲರ್ ಆಗಿ ವಿಡಿಯೋ ಬರ್ಸ್ತಾ ಇದೆ.
ನಾವು ರೆಗ್ಯುಲರ್, ನಾವು
ರೆಗ್ಯುಲರ್ ಆಗಿ ವಿಡಿಯೋ ಬರ್ತೀವಿ, ಬರುತ್ತೆ. ಅದಕ್ಕೆ ನಾನ್ ಗ್ಯಾರಂಟಿ ಅಲ್ಲ, ಇವ್ರ ಗ್ಯಾರಂಟಿ.
ಎಷ್ಟು ಇಯರ್ ನಾವು?
2 years. 2 year guarantee ಅಂತೀಯಾ? ಅದಕ್ಕೆ ನೀವು ಸೆದೋಗ್ಬಿಡ್ತೀರಾ.
A few moments later.
ನಾನು ಎಲ್ಲಿ ಬರಬಾರ್ದು ಅನ್ಕೊಂಡೆ ಇವತ್ತು. ನಾನು ವಿಜಯ್ ಫ್ಯಾನು.
ಇವನೇನ್ ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಸರಿ, ಸೀಟ್ ಸಿಗತ್ತಾ ಇಲ್ಲ ಗೊತ್ತಿಲ್ಲ.
A few inches later.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾರೋ ಮಲ್ಗವ್ನೆ, ಎದ್ದೊಳ್ತಾನೆ ಇಲ್ಲ. ನಾವು ಈಸ್ಕೊಂಡೆ ಸೀಟ್ ಯಾಕೆ ಸಿಕ್ಕಿಲ್ಲ ನಮ್ಗೆ, ಅದಕ್ಕೆ ಹೇಳ್ದೆ.
ಸ್ಟಾರ್ಟ್ ಆಗೈತೆ ನೋಡಿ ಗೈಸ್. ಇಷ್ಟ ಇಲ್ಲ ಇಷ್ಟ ಅಂದ್ಬಿಟ್ಟು ನೋಡಿ ಹೆಂಗ್ ತಿಂದಿ ತಿಂದಿ ನೋಡ್ತವ್ರೆ. ಅಲ್ಲಿ ನೋಡಿ, ಸ್ಮೈಲ್ ನೋಡಿ, ಅಲ್ಲಿ ನೋಡಿ.
அவரை கீழே வைக்கவே இல்லை. பல வருஷமா போலீஸும் கேங்ஸும்
உன்னை கதற விடுவேன் ஏத்தலாம் போட்டு, விடுவேன் ஏத்தலாம் போட்டு, விடுவேன் ஏத்தலாம் போட்டு.
அடா!
ಮೂವಿ ಹೆಂಗಿತ್ತು?
ಮೂವಿ ಓಕೆ.
ಓಕೆನಾ? ಡ್ಯಾನ್ಸ್ ಆಡಿದ್ ನೋಡಿದ್ರೆ ಹೆಂಗಿತ್ತು? ಹೆಂಗೈತೆ?
ಏನೋ ಅದೆಲ್ಲ ಹೆಂಗಂದ್ರೆ ಇವಾಗ ಯಾವಾಗ ಬರ್ತೀವಿ, ಮಿಂಗಲ್ ಆಗ್ಬಿಡ್ಬೇಕು ಅದಕ್ಕಂತ.
ಕ್ಯಾಮರಾಮನ್ ವಿಜಯ್ ಡೈಲಾಗ್ ಬಂದಿಲ್ಲ, ಫುಲ್ ಖುಷಿ.
ವಿಜಯ್ ಅಯ್ಯೋ, ಫುಲ್ ಇಂಟರ್ವಲ್ ಸೀನು ಸ್ಪಾಯ್ಲರ್ ಮಾಡಬಾರ್ದು, ನೀವೇ ಬಂದು ನೋಡಿ ಮೂವಿ. ಇಂಟರ್ವಲ್ ಬ್ಲಾಸ್ಟ್ Thalapathy.
ಲೆವೆಲ್ ಐತೆ.
Waiting for Jananayagan. Jananayagan, ಜನನಾಯಕನ್ಗೆ first show, second show, third show, night show ಎಲ್ಲ ಶೋನು ಇಲ್ಲೇ ಮಾಡ್ಕೊಂಡು.
ಏನ್ರಿ ಅಂತೀರಾ?
ಏನ್ರಿ ಮೀಡಿಯಾ?
ಮೀಡಿಯಾ ಎಲ್ಲ ನನ್ ಡ್ಯಾಶ್.
ಚಾಕ್ ಹಾಕ್ಬೇಡಿ.
ಬಟ್ ಸುಳ್ಳು ಹೇಳ್ಬಾರ್ದು, ಚೆನ್ನಾಗೈತೆ ಮೂವಿ. Heavy violence, heavy violence. Match ಮಾತ್ರ ಮಸ್ತ್ ಆಗೈತೆ.
RCB.
ಅಲ್ಲ, ಒಳ್ಳೇದ್ ನನ್ನ ಕರ್ಕೊಂಡ್ ಬಂದ್ಬಿಟ್ರಿ ನೀವು. ಆ ಮ್ಯಾಚ್ ನೋಡಿದ್ರೆ ನಾನು ಅಲ್ಲೇ ಇದೇ ಇಟ್ಕೊಂಡು ಮಲ್ಕೊಂಡ್ ಬರ್ತಾ ಇದ್ದೆ ಕೆಳಗಡೆ.
ಅದಕ್ಕೆ ಕರ್ಕೊಂಡ್ ಬಂದಿದ್ನ, ಯಾಕಂದ್ರೆ ಇವಾಗ
ಹೋಲ್ ಹೋಲ್ ಸ್ಟಾರ್ಟ್, ಹೋಲ್ ಸ್ಟಾರ್ಟ್.
ರಿವೆಂಜ್ ಬರುತ್ತೆ, ರಿವೆಂಜ್ ಬರುತ್ತೆ,
ಬರುತ್ತೆ. ಏನ್ ರಿವೆಂಜ್?
RC forever, RCB.
ಸೋತಾದ್ರು ಗೆದ್ದಾದ್ರು RCB for ever.
ಅಷ್ಟು ಚೆನ್ನಾಗಿ ಲೆಶ್ ಅವರೇ.
ಇಂಟರ್ವೆಲ್ ಎಲ್ಲ ಹೋಗೋರು ಆಚೆ.
One eternity later.
Movie ಎಲ್ಲ ಆಯ್ತು. ಇಲ್ಲ, ಮೂವಿ ಹೆಂಗಿತ್ತು? ಓಯ್, ನೋಡಿ ಇಲ್ಲಿ ಹಿಂದೆನವ್ರೆ ಹಾಕ್ಬಿಡ್ತಾರೆ ಪಂಚು. ಪಂಚ್ ಬೇರೆ ಇರೋದು. ಹಾ, ಹೆಂಗಿರದಲ್ಲ.
ಆದ್ರೆ ಅಜಿತ್ ಫ್ಯಾನ್ಸ್ಗೆ ಒಳ್ಳೆ ಫಿಲಮ್ ಫುಲ್ಲು. ಯಾವ ಥರ ಅಜಿತ್ ಫ್ಯಾನ್ಸ್ಗೆ ಒಂದು ಒಳ್ಳೆ ಗುಡ್ ಕ್ವಾಲಿಟಿ ಫಿಲಮ್.
ಗೊತ್ತಾಗ್ತೈತೆ ನೀನು ಇದಾಗ್ತಾ ಇರೋದು. ನೀವು ಅಣ್ಣಗೆ, ಅಣ್ಣ ಒಂದ್ ಮಾತು, ಅಣ್ಣ ಮೇಲೆ ಬಂದ್ರೆ ತರ ಡುಮಾಲ್ ಡುಮಾಲ್.
ಇವನು ತಳಪತಿ ಫ್ಯಾನು. ಸುಮ್ಮನೆ ನಾಟಕ ಅಲ್ಲ, ಇವನು ತಳಪತಿ ಫ್ಯಾನು, ಸುಮ್ಮನೆ ನಾಟಕ ಮಾಡ್ತಾನೆ ಇವನು. ಒಂದೇ ಒಂದು ಫಿಲಮ್ ಹೊಸ ತಳಪತಿನ ಬಿಟ್ಕೊಟ್ಟೆ ನೀನು.
ಅಜಿತ್ ಫ್ಯಾನ್ಸ್ ಎಲ್ಲ ನೋಡಿ ನನ್ನ ಬೈಬೇಡಿ. ನೋಡಿ, ಕಿಚ್ಚಿದ್ದೀನಿ, ವಾಯ್ಸ್ ಫ್ಲಾಪ್ಸ್ ಆಗಿದೆ. ಥಿಯೇಟರ್ ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಿ ಮೂವಿನ. ಸೊ ಯಾರು OTT ಎಲ್ಲ ನೋಡ್ಬೇಕು, OTT ಅಲ್ಲ, ಈ ಲಿಂಕೆಲ್ಲ ನೋಡ್ಬೇಡಿ. ತಮಿಳ್ ರಾಕರ್ಸ್ ಮೇನ್, ಅದ್ರಾಗ ನೋಡೋಕ್ಕೆ ಹೋಗ್ಬೇಡಿ. ಅಂದರೆ ನೀವು ನನ್ನ ಕರ್ಕೊಂಬಂದಿದ್ದು ತುಂಬ ಒಳ್ಳೇದಾಯ್ತು. ಏನಕ್ಕೆ ಹೇಳು?
ಮ್ಯಾಚ್ ಹಂಗೋ ನೋಡಿ, ನಾವು ಮ್ಯಾಚ್ ನೋಡಿದ್ರೆ ಹಾರ್ಟ್ ಬ್ರೇಕ್ ಆಗ್ತಿತ್ತು.
ಮ್ಯಾಚ್ ಹೆಂಗೋ ನೋಡಿಲ್ಲ, ಮ್ಯಾಚ್ ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಬಂದು ಸತ್ತೋಗ್ಬಿಡ್ತಾ
ವಿಧಾನ ನೋಡಿ ಸ್ವಲ್ಪ ಶಾಕ್ ಆಗಿದ್ದಾನೆ ಹುಡುಗನು. ಸರಿ ಓಕೆ ಫೈನ್, ಇವನ್ ಸ್ವಲ್ಪ ಇದು ಬರ್ನಲ್ಲಿ ಇದ್ದಾನೆ, ಬರ್ನ ಹೋಗೋಣ, ಬನ್ನಿ ಹೋಗೋಣ.
ಸೋತೋಗ್ಬಿಟ್ರು. ಸತ್ತೋಗ್ಬಿಟ್ರಿ, ಸತ್ತೋಗ್ಬಿಟ್ರಿ.
ಗೊತ್ತಾಗ್ತೈತೆ ನಿನ್ ಕಷ್ಟ ಏನು ಎತ್ತ ಇಲ್ಲ ಅಂತ ಸ್ವಲ್ಪ ಬಾರೋ.
ಅಲ್ಲ, ಕಮ್ ಬ್ಯಾಕ್ ಬರುತ್ತೆ ಮಾಡೋಣ, ಕಮ್ ಬ್ಯಾಕ್ ಬರುತ್ತೆ,
ಈ ಮಂತ್ 18 ಲ್ಯಾಪ್ಟಾಪ್ ಇಟ್ಕೊಳ್ಳಿ. ಈ ಮಂತ್ 18 ಸಚಿನ್ ರೀ ರಿಲೀಸು ಇದೇ ಥಿಯೇಟರ್ ಬರ್ತೀವಿ ನೋಡ್ರ.
ಕಮ್ ಬ್ಯಾಕ್ ಬರುತ್ತೆ.
ಇದೇ ಥಿಯೇಟರ್
ಮುಚ್ಕೊಂಡು ಬರ್ಬೇಕು.
ಈ ಚಿಕ್ಕ ಚಿಕ್ಕ ಕಾಮಿಡಿಗೆಲ್ಲ ನೀವು ಅಪ್ರಿಷಿಯೇಟ್ ಮಾಡಿದ್ರೆ ಜಾಸ್ತಿ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಕಾಮಿಡಿಗೆ ಫುಲ್ಲು ಕಾಮಿಡಿ ಫುಲ್ ಟಾಪಲ್ಲಿ ಹೋಗ್ಬಿಡ್ತಾರೆ.
ಅಲ್ಲೋಗ್ಬಿಡ್ತಾನೆ, ಅಲ್ಲೋಗ್ಬಿಡ್ತಾನೆ. ಅದು ಕಾಮಿಡಿನೇ ಇರಲ್ಲ ಅದು. ಅವನೇ ಒಂದ್ ಏನ್ ಹೇಳ್ತಾನೆ.
ನೀನು ಬೇಕಾರಾಗ್ತದೆ, ನನ್ಗೆ ಗೊತ್ತಾಗ್ತೈತೆ.
ಇವಾಗ ಅವ್ನ್ ಕಾಮಿಡಿ ಅನ್ಬಿಟ್ಟು ಗೈಸ್, ಇವಾಗ ಕಾಮಿಡಿ ಅನ್ಬಿಟ್ಟು ಏನೋ ಮಾಡ್ತಾ ಇದ್ದಾನೆ.
ಪಾಪ ಹುಡುಗರು ಏನೋ ಕರ್ಕೊಂಡ್ ಬಂದವ್ರೆ ಬೇಕಾರ ಮಾಡಕ ನಿನ್ನ. ನೀನ್ ಬಕರ ಆಗಿದ್ಯಾ ಏನೋ ಒಂದು ಅವ್ರ ದಿಕ್ಕೊಂದ್ರೆ ಅವ್ರ ಇಕ್ಕೋ
ಅವ್ರು ಇಟ್ಕೊಂಡ್ರೆ ಪ್ರೀತಿ.
ಪ್ರೀತಿ ಅದೇ ಓ ಅಂತ ಇದೆಯಲ್ಲ ಲೇ ಬೇಕಾದ್ರೆ ನನ್ ಮಗನೇ ಬಾ ಫಸ್ಟ್ ಹೋಗೋಣ.
ಸರಿ, ಬೋರ್ಡ್ ಹತ್ರ ಒಂದು ನೋಡಿ.
ಜೋ 20 ಡಿಗ್ರಿ.
ಏ ಇರ, ನೋಡಿ ಹೇಳ್ತೀನಿ. ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ದೇವರು ವಿಜಯ್ ಅಷ್ಟೇ.
ಓಕೆ
ಸೊ ನಾನು
ಏಯ್, okay, welcome to Mr Vlogs.
ಎಲ್ಲರೂ ನಮ್ಮ criminal Welcome
Sorry, back in, welcome back.
ಚೆನ್ನಾಗೈತೆ.